ಹಾಯ್, ಹಲೋ, ನಮಸ್ಕಾರ. ಸೊ ಇವತ್ತಿನ ಒಂದು ವಿಚಾರ ನಾನು ಮಾತಾಡೋಕೆ ಹೋಗ್ತಾ ಇರೋದು raise your voice for humanity, ಮಾನವೀಯತೆಗಾಗಿ ಧ್ವನಿಗೂಡಿಸಿ. ಯಾಕೆ ಈ ವಿಚಾರ ಮಾತಾಡ್ತಾ ಇದ್ದೀನಿ ಅಂತ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗಿರುತ್ತೆ. ಯಾಕಂದರೆ ಈ ಒಂದು ವಾರದಿಂದ ನಾವೆಲ್ಲರೂ ಒಂದು ವಿಡಿಯೋನ ನೋಡ್ತಾ ಬಂದಿದ್ದೀವಿ, ಎಲ್ಲಿ ಹೋದರೂ ಅದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸೊ ಯಾವ ವಿಚಾರ ಅಂತ ನಿಮ್ಗೆ ಆಲ್ಮೋಸ್ಟ್ ಗೊತ್ತಾಗಿರುತ್ತೆ, ಅದೇ ಸೌಜನ್ಯವರ ವಿಚಾರ. 15 ವರ್ಷ ನಡೆದಂಥ ಒಂದು ಘಟನೆ ಇವಾಗ ತುಂಬ ಸದ್ದು ಮಾಡ್ತಿದೆ ಅಂದರೆ ಇದರಲ್ಲಿ ನಾವು ಅರ್ಥ ಮಾಡ್ಕೋಬೋದು ಹೇಗೆ ನಮ್ಮ ಒಂದು ಸುತ್ತಮುತ್ತಲ ಜನ ಆಗಿರ್ಬೋದು ಒಂದು ಪ್ರಭಾವ ವ್ಯಕ್ತ ಮಾಡಿದ್ದಾರೆ ಅನ್ನೋ ಒಂದು ಕಾರಣಕ್ಕೆ ಆ ಒಂದು ಕೇಸ್ನ ಎಷ್ಟು ಒಂದು ಎವಿಡೆನ್ಸ್ಗಳು ಸಿಕ್ಕಿದಾಗ ಅದನ್ನೆಲ್ಲನೂ ನಾಶ ಮಾಡ್ಕೊಂಡು ಬಂದು ಇಷ್ಟು ವರ್ಷ ಅವರು ಅದನ್ನು ತಳ್ಕೊಂಬಂದಿದ್ದಾರೆ ಅಂತ. ಸೊ ಇದಕ್ಕೆಲ್ಲ ಏನು ಕಾರಣ ಆಗ್ತಿದೆ ಅಂತ ಹೇಳ್ಬೋದು ಅಂದರೆ, ಎಲ್ಲಿ ನಾವು ಅನ್ಯಾಯವನ್ನು ನೋಡ್ತಿರ್ತೀವೋ ಅಲ್ಲಿ ನಾವು ಸುಮ್ಮನೆ ಕೂತ್ಕೊಂಡ್ಬಿಟ್ರೆ ಈ ಥರ ಆಗ್ತಾನೇ ಇರುತ್ತೆ ಘಟನೆಗಳು. ಅದೇ ಯಾವಾಗ ಅಲ್ಲಿ ನಾವು ಒಂದು ಅಟ್ಲೀಸ್ಟ್ ತಪ್ಪು ಅನ್ನೋ ಒಂದು ಹೇಳೋ ಒಂದು ಧೈರ್ಯ ಮಾಡ್ತೀರಲ್ಲ, ಆಗ ಇಂಥ ಘಟನೆಗಳು ಕಡಿಮೆ ಆಗ್ತಾ ಬರ್ತಾ ಇರುತ್ತೆ. ಸೊ ಇದು 15 ವರ್ಷದಿಂದ ನಡೆಯುತ್ತೆ. ಆ ಒಂದು ವಿಡಿಯೋನ ನೋಡ್ತೀವಿ, ಸಮೀರ್ ಅವರು MD ಅವರು ಅವರೊಂದು ಚಾನಲಲ್ಲಿ ವಿಡಿಯೋ ಹಾಕಿದಾಗ ಆ ಒಂದು ವಿಡಿಯೋ ನೋಡಿದಾಗ ಒಂದು ಸೆಕೆಂಡ್ ನಾವು ಸ್ಕಿಪ್ ಮಾಡಬಾರ್ದು ಅನ್ನೋ ರೀತಿಲಿ ಅವರು ವಿವರಣೆವಾಗಿ ಹೇಳಿದ್ದಾರೆ ಏನೇನು ನಡೆದಿದೆ ಮತ್ತು ಈ ಘಟನೆ ಹೇಳದೆ ಇನ್ನು ಮುಂಚೆ ಏನೇನು ನಡೆದಿತ್ತು ಅದನ್ನು ಎಷ್ಟು ಕ್ಲಿಯರ್ ಆ್ಯಂಡ್ ಕಟ್ಟಾಗಿ ಅವರು ನಮಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ ಈ ಒಂದು ವಿಡಿಯೋ ಬಂದಮೇಲೆ ಎಷ್ಟೋ ಜನಕ್ಕೆ ಅದನ್ನು ಅರ್ಥ ಮಾಡ್ಕೊಳೋ ಒಂದು ಬುದ್ಧಿ ಇಲ್ಲ. ಯಾಕೆಂದರೆ ಅವ್ರು ಮಾತಾಡಿರೋದು ಅಲ್ಲಿ ಹಿಸ್ಟ್ರಿ ಬಗ್ಗೆ ಹೊರತು ಅಲ್ಲಿ ಒಂದು ಆ ಜಾಗದ ಬಗ್ಗೆ ಅವ್ರು ಮಾತಾಡೋಕೆ ಹೋಗಿಲ್ಲ. ಅದನ್ನು ಅರ್ಥ ಮಾಡ್ಕೊಂಡಿರೋ ಇಲ್ಲಿ ಹಿಂದೂ ಮುಸ್ಲಿಂ ಅನ್ನೋ ಮಾತುಗಳನ್ನೆಲ್ಲ ತೊಗೊಂಬರ್ತಿದ್ದಾರೆ. ಏನು ಮಾಡೋಕ್ಕೆ ಹೋಗ್ತಿದ್ದಾರೆ ಅಂತಲೇ ಗೊತ್ತಿಲ್ಲ. ಇಲ್ಲಿ ಒಂದು ಹುಡುಗಿಯ ಅನ್ಯಾಯ ಆಗಿರೋದಕ್ಕೆ ನ್ಯಾಯ ಕೊಡಿಸೋದಕ್ಕೆ ಹೋರಾಟ ಹೊರತು ಅದು ಬಿಟ್ಟು ಇಲ್ಲಿ ಹಿಂದೂ ಧರ್ಮ ಮುಸ್ಲಿಂ ಧರ್ಮ ಅನ್ನೋ ಒಂದು ಮಾತು ಯಾಕೆ ಬರ್ತಿದೆ ಅನ್ನೋದೇ ಗೊತ್ತಾಗ್ತಿಲ್ಲ. ಸೊ ಇದ್ರ ಜೊತೆಗೆ ಮತ್ತು ಇವಾಗ ಓಕೆ ಮಾಡಿಲ್ಲ ಅಂತ ಒಪ್ಕೊಂಡ್ರೆ ಧೈರ್ಯವಾಗಿ ಬಂದು ಮಾತಾಡ್ಬೋದಲ್ಲ, ಯಾಕೆ ಎಲ್ಲ ಸುಮ್ಮನೆ ಇದ್ದಾರೆ? ಅದು ಬಿಟ್ಟು ತಪ್ಪು ಮಾಡಿದವ್ರನ್ನ ಬಿಟ್ಬಿಟ್ಟಿದ್ದಾರೆ, ಅದು ಬಿಟ್ಟು ಈ ವಿಡಿಯೋ ಮಾಡಿರೋರನ್ನ ಜೈಲಿಗೆ ಹಾಕಬೇಕು ಅನ್ನೋ ಒಂದು ಯೋಚನೆಯಲ್ಲಿದ್ದಾರೆ ಅಂದಾಗ ನಮ್ಮ ಒಂದು ಪೊಲೀಸವ್ರು ಏನು ವರ್ಕ್ ಮಾಡ್ತಿದ್ದಾರೆ, ಹೆಂಗಾಗಿದೆ ಅಂದರೆ ಈಗ ರಕ್ಷಕರೇ ಭಕ್ಷಕರೇ ಆದಾಗ ನಾವು ರಕ್ಷಣೆಗಾಗಿ ಎಲ್ಲಿ ಹೋಗಬೇಕು? ಎಷ್ಟು ಈಸಿಯಾಗಿ ಎವಿಡೆನ್ಸ್ಗಳನ್ನ ಎಷ್ಟು ಡಿಸ್ಟ್ರಾಯ್ ಮಾಡಿದ್ದಾರೆ ಅಂದರೆ, ಒಂದು ಯಾವುದೋ ಒಂದು ಎವಿಡೆನ್ಸ್ 2 ಡೇಸ್ ವಿತಿನ್ 2 ಡೇಸಲ್ಲಿ ನಾವು ಸಬ್ಮಿಟ್ ಮಾಡಬೇಕಾಗಿರೋದನ್ನು 12 ಡೇಸ್ ಅವ್ರ ಹತ್ರ ಇಟ್ಕೊಂಡು ಅದನ್ನು ನಾಶ ಮಾಡ್ತಾರೆ.
ಮತ್ತು ನಮ್ಮ ಜನರು ಎಷ್ಟು ಇದಾಗ್ಬಿಟ್ಟಿದ್ದಾರೆ ಅಂದರೆ, ಒಂದು 5 ಜನ ಹುಡುಗರು ಒಂದು ಹುಡುಗಿನ ಕರ್ಕೊಂಡು ಹೋಗ್ತಿದ್ದಾರೆ ಅಂದಾಗ ಅಲ್ಲಿ ಅವರು ಬಸ್ಸಲ್ಲಿ ಹೋಗ್ತಿದ್ದವರು ಇಳಿದು ಕೇಳಿದ್ದಿದ್ರೆ ಮೋಸ್ಟ್ಲಿ ಈ ಘಟನೆ ಆಗ್ತಾ ಇರಲಿಲ್ಲ ಇವತ್ತು. ಅದು ಬಿಟ್ಟು ಅವ್ರು ತಮ್ಮ ಮಾನವೀಯತೆನ ಮರೆತು ಇಲ್ಲ ಬಿಡು ಪೊಲೀಸ್ಗೆ ಹೇಳ್ಕೊಳೋಣ ಅಂತ ಹೋದರು. ಸೊ ಎಲ್ಲಿ ಏನು ಹೆಂಗೆ ಬದುಕ್ತಾ ಇದೀವಿ ನಾವು, ಮನುಷ್ಯತ್ವವನ್ನು ಮರೆತು ಬದುಕ್ತಾ ನಿಜವಾಗ್ಲೂ ಮನುಷ್ಯರಾಗಿ ನಾವೇನು ಮಾಡ್ತಾ ಇದ್ದೀವಿ? ಒಂದು ಪ್ರಾಣಿಗಳೇ ಎಷ್ಟೋ ಪರವಾಗಿಲ್ಲ ಅಂತ ಅನ್ನೋ ಲೆವೆಲ್ಲಿಗೆ ಬದುಕ್ತಾ ಇದ್ದೀವಿ ಅನಿಸ್ತದೆ. ತಪ್ಪು ಅಂದಾಗ ಅಲ್ಲಿ ದಯವಿಟ್ಟು ಕೇಳಿ, ಅದು ಬಿಟ್ಟು ಹಿಂಗೆ ಇದ್ದರೆ ನಾವು ಎಲ್ಲ ಈಗ ಏನು ಪ್ರಭಾವಿ ವ್ಯಕ್ತಿಗಳಿದ್ದಾರೆ ಅಂತ ಅಂತಿರ್ತೀವೋ ಅದೇ ರೀತಿ ನಾವು ಮುಂದೆ ಆಗ್ತಾ ಇರುತ್ತೆ ಹೊರತು ಏನಕ್ಕೂ ಒಂದು ಅಂತ್ಯ ಅಂತ ಇರೋದಿಲ್ಲ. ನಾವಿವಾಗ ಸುಮ್ಮನೆ ಇದ್ದರೆ ಅದೊಂಥರ ನಾವೇ ಆಹ್ವಾನ ಇನ್ವಿಟೇಷನ್ ಕೊಟ್ಟಂಗೆ ಅವ್ರಿಗೆ, ಇಲ್ಲ ನೀವು ಮಾಡ್ತಾಯಿರಿ ನಾವು ಸುಮ್ಮನೆ ಇರ್ತೀವಿ, ನಮ್ಗೆ ಯಾಕೆ ಬೇಕು, ಏನೋ ಹುಟ್ಟಿದ್ದೀವಿ ಇರ್ತೀವಿ, ಇರೋ ಅಷ್ಟೇ ಏನೋ ಮಾಡ್ಕೊಂಡು ಹೋಗ್ತೀವಿ. ಬಟ್ ಅದೇ ಒಂದು ಹುಡುಗ, ಅದೇ ಒಬ್ಬ ವ್ಯಕ್ತಿ ಅದ್ರ ಬಗ್ಗೆ ಮಾತಾಡಿದಾಗ ಇಷ್ಟು ದಿವಸ ಏನು ಮಾಡ್ತಿದ್ರೋ ಗೊತ್ತಿಲ್ಲ, ಇವಾಗೆಲ್ಲ ಬಂದ್ಬಿಡುತ್ತೆ. ಅದರಲ್ಲಿ ಆ ಒಂದು ವಿಡಿಯೋನ ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ರೆ ಅದು ಬಿಟ್ಟು ಹಿಂದೂ ಧರ್ಮದ ಬಗ್ಗೆ ಇವನು ಯಾಕೆ ಮಾತಾಡಬೇಕು ಅನ್ನೋದೆಲ್ಲ ಮಾತಾಡ್ತಾರೆ. ಮತ್ತು ಇಷ್ಟು ದಿವಸ ಏನು ಇಟ್ಕೊಂಡಿದ್ರಿ ಬಾಯಲ್ಲಿ, ಆವತ್ತಿಂದ ಮಾತಾಡಬೇಕಿತ್ತು ಅಷ್ಟಿದ್ರೆ. ಅಲ್ಲಿ ಅವರ ವಿಡಿಯೋದಲ್ಲಿ ಎಷ್ಟು ಕ್ಲಿಯರಾಗಿ ಅರ್ಥ ಆಗ್ತದೆ ಅಂದರೆ ಅದು ಒಂದು ಹೆಣ್ಣಿಗೆ ನ್ಯಾಯವನ್ನು ದೊರಕಿಸುವ ಒಂದು ಕೆಲಸ ಅಷ್ಟೇ ಅದು. ಅದು ಬಿಟ್ಟು ಇಲ್ಲಿ ದೇವಸ್ಥಾನದ ಬಗ್ಗೆ ಮಾತಾಡಿದ್ರು, ಹಾಗಾದ್ರೆ ನಿಂಗೆ ವಿಡಿಯೋ ನೋಡಿಲ್ಲ ಸರಿಯಾಗಿ ಅಷ್ಟೇ. ಯಾಕಂದರೆ ಇವನ್ ಒಂದು ಚಿಕ್ಕ ಮಕ್ಕಳು, ಒಂದು ಪ್ರೈಮರಿ ಸ್ಕೂಲ್ ಮಕ್ಕಳು ನೀವು ಆ ವಿಡಿಯೋ ತೋರಿಸಿದ್ರೆ ಎಷ್ಟು ಕ್ಲಿಯರಾಗಿ ಅರ್ಥ ಆಗುತ್ತೆ ಅಂದರೆ it's like something. ಯಾಕಂದರೆ ಈ ವಿಡಿಯೋ ಒಂದು ನೋಟಿಫಿಕೇಷನ್ ನನಗೂ ಯೂಟ್ಯೂಬಲ್ಲಿ ಬರ್ತಾ ಇರುತ್ತೆ. ಆವಾಗ ನಾನು ಏನೋ ಬಿಡು ಅದು ಫುಲ್ ಡೀಟೇಲಿ ಗೊತ್ತಿರಲಿಲ್ಲ, ಯಾಕಂದರೆ ಎಷ್ಟು 15 ವರ್ಷದಿಂದ ನಡೆದ ಘಟನೆ ಯಾರಿಗೂ ನೆನಪು ಇರೋದಿಲ್ಲ. ಬಟ್ ಓಕೆ ಇದೇನು ಬರ್ತಿದೆಯಲ್ಲ ಸರಿ ಬಿಡು ನೋಡೋಣ. ಆಗ ನಮ್ಮ ಮನೆಗೆ ಬಂದು ನನ್ನ ತಮ್ಮನೂ ಅಂತಿದ್ದ, ಇಲ್ಲ ಈ ಥರ ವೀಡಿಯೋದಲ್ಲಿ ಎಷ್ಟು ಕ್ಲಿಯರಾಗಿ ಹೇಳಿದ್ದಾರೆ ಅಂದರೆ ಹೆಂಗೆ ಏನೇನೋ ಇದೆ ಅಂತ ಅಂದ. ಸರಿ ಬಿಡು ಹಾಗಾದ್ರೆ ನೈಟ್ ನೋಡೋದಕ್ಕಾಗಲ್ಲ, ಬೇಡ ಬೆಳಗ್ಗೆ ನೋಡೋಣ, ಯಾಕಂದರೆ ಏನೋ ಒಂದು ವಿಚಾರಗಳು ನೋಡಿದ್ರೆ ಇಂಥ ವಿಚಾರಗಳಂತೂ ತಲೆಯಲ್ಲೇ ಕೂತ್ಕೊಂಡ್ಬಿಡುತ್ತೆ ಅಂತ. ಸರಿ ಬೆಳಗ್ಗೆ ಎದ್ದು ನೋಡಬೇಕು ಅನ್ನೋ ಅಷ್ಟರಲ್ಲೇ ವೀಡಿಯೋ ಡಿಲೀಟ್ ಆಗಿರುತ್ತೆ. ಸಾರಿ ಡಿಲೀಟ್ ಅನ್ನೋದಕ್ಕಿಂತ ಅದು ಪ್ರೈವೇಟ್ ಆಗಿತ್ತು. ಆಮೇಲೆ ಸರಿ ಇನ್ನೊಬ್ರು ಯಾರೋ ಸ್ಟೇಟಸ್ ಹಾಕೊಂಡಾಗ ಅವ್ರು ನಂಗೆ ಒಂದು ಲಿಂಕ್ ಕಳಿಸಿದ್ರು, ಇಲ್ಲ ಇದು ಇನ್ನೊಂದು ವೀಡಿಯೋದಲ್ಲಿ ಇದೆ ನೋಡಿ, ಇನ್ನೊಂದು ಚಾನಲಲ್ಲಿ ಅವ್ರು ಬಿಟ್ಟಿದ್ದಾರೆ ಅಂತ. ಆವಾಗ ನಾನು ಕಂಪ್ಲೀಟಾಗಿ ವೀಡಿಯೋ ನೋಡ್ತೀನಿ. ಸೊ ಅದು ನೋಡಿದಾಗಿಂದ ಥೂ ಏನು ನಡೀತಿದೆ ನಮ್ಮ ಜೀವನದಲ್ಲಿ, ನಾವು ಏನು ಹೆಂಗೆ ಬದುಕ್ತಾ ಇದ್ದೀವಿ, ಇಂಥ ಬದುಕು ಬೇಕಾ? ಏನು ಒಬ್ರು ಅದೇ ಹೇಳ್ದಂಗೆ ರಕ್ಷಕರು ಭಕ್ಷಕರು ಆಗ್ಬಿಟ್ಟಿದ್ದಾರೆ. ಮತ್ತು ನ್ಯಾಯವನ್ನು ಹುಡ್ಕೊಂಡು ನಾವು ಎಲ್ಲಿ ಹೋಗಬೇಕು? ಈ ರೀತಿ ಬದುಕೋಕ್ಕಿಂತ ನಿಜವಾಗ್ಲೂ ಏನು ಹೇಳಬೇಕಂತ ಅರ್ಥ ಆಗ್ತಿಲ್ಲ. ಸೊ ಇಷ್ಟೇ ಹೇಳೋದಕ್ಕೆ ಹೊರ್ತಾ ಇರೋದು, ನಮಗೆ ಎಲ್ಲಿ ಅನ್ಯಾಯ ಅಂತ ಗೊತ್ತಾಗುತ್ತೆ ಅಲ್ಲಿ ದಯವಿಟ್ಟು ನಿಮ್ಮ ಒಂದು ಧ್ವನಿನ ಎತ್ತಿ. ಯಾಕಂದರೆ ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ಆ ಒಂದು ಪರಿಸ್ಥಿತಿ ನಮ್ಮ ಮನೆಯವ್ರು ಯಾರಾದರೂ ಇದ್ದಾಗ ಯಾರೂ ನಮಗೆ ಜೊತೆಗೆ ಬಂದಿಲ್ಲ ಅಂತ ಗೊತ್ತಾಗುತ್ತೆ ಆ ಪರಿಸ್ಥಿತಿ ಏನು ಅಂತ. ಸೊ ಇವಾಗ ಯಾರೋ ಒಬ್ಬರು ಧ್ವನಿ ಎತ್ತಿದ್ದಾರೆ, ಅದ್ರ ಜೊತೆ ನಾವು ಮುಂದೆ ಸಾಗೋಣ. ಆದರೆ ಸಪೋರ್ಟ್ ಮಾಡಿ, ಇಲ್ಲಾಂದರೆ ದಯವಿಟ್ಟು ಸುಮ್ಮನೆ ಇದ್ಬಿಡಿ ನಿಮ್ಮ ಪಾಡಿಗೆ ನೀವೇ. ಅದು ಬಿಟ್ಟು ಏ ಇರು ಏನೋ ಹೇಳೋಣ ನಮ್ಮದು ಒಂದು ಇರಲಿ ಅಂತ ಏನೇನೋ ಇಲ್ಲದ ಸಲ್ಲದೆಲ್ಲ ಮಾಡ್ಕೊಂಡು ಕೂತ್ಕೊಳಕ್ಕೆ ಹೋಗಬೇಡಿ. ಏಕೆಂದರೆ ಅಲ್ಲಿ ಅವರೊಬ್ಬರು ವೀಡಿಯೋ ಮಾಡಿ ಹಾಕಿದ್ದಾರೆ, ಸಮೀರ್ MD ಅವರು ವೀಡಿಯೋ ಮಾಡಿ ಹಾಕಿರೋದು. ಅವ್ರಿಗೆ ವಿಡಿಯೋ ಮಾಡಿ ಆದಮೇಲೆ ಅಯ್ಯೋ ಹಾಕಬೇಕಿತ್ತು, ಯಾಕೆಂದರೆ ಅವ್ರು ಎಷ್ಟೋ ಜನ ಅಂದಿರ್ತಾರೆ ನಿಂಗೆ ಯಾಕಪ್ಪ ಬೇಕಿತ್ತು ಇವೆಲ್ಲ ಅಂತ. ಅವ್ರಿಗೊಂದು ಭಯ ಇರುತ್ತೆ, ಏನಾಗ್ಬಿಡುತ್ತೋ ನೆಕ್ಸ್ಟು. ಯಾಕೆಂದರೆ ಎಷ್ಟೋ ಜನ ಮುಂಚೆ ವಿಡಿಯೋ ಮಾಡಿ ಹಾಕ್ದಿರೋರ್ದೆಲ್ಲ ಡಿಲೀಟ್ ಮಾಡಿಸಿದ್ರು. ಬಟ್ ಇಲ್ಲಿ ಅವರು ಫುಲ್ಲು ತಲೆಯಲ್ಲಿ ಇಟ್ಕೊಂಡು ಆ ವಿಡಿಯೋ ಡಿಲೀಟ್ ಆಗಬಾರ್ದು ಅನ್ನೋ ರೀತಿಗೆ ಕ್ಲಿಯರಾಗಿ ನಮಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ ಆದರೆ ನೀವು ಸಪೋರ್ಟ್ ಮಾಡಿ, ಇಲ್ಲಾಂದರೆ ದಯವಿಟ್ಟು ಇಷ್ಟು ದಿನ ಹೇಗೆ ಸುಮ್ಮನೆ ಇದ್ರಿ ಹಾಗೆ ಇದ್ಬಿಡಿ, ಸೊ that ನ್ಯಾಯ ನಮಗೆ ಬೇಗ ಸಿಗುತ್ತೆ. ಏಕೆಂದರೆ ಇಲ್ಲಿ ಅನ್ವಾಂಟೆಡ್ ಥಿಂಗ್ಸ್ ಎಲ್ಲ ಬಂದಾಗ ನ್ಯಾಯ ಸಿಗೋದು ಇನ್ನೂ ಲೇಟ್ ಆಗ್ತಾ ಇರುತ್ತೆ. ಸೊ ನಾವು ಒಂದೇ ಕೇಳ್ಕೊಳೋದು, ಈ ಒಂದು ಸೌಜನ್ಯ ಅನ್ನೋ ಹುಡುಗಿಗೆ ನ್ಯಾಯ ಸಿಕ್ಕಿ, ಹಾಗೆ ಇನ್ನು ಎಲ್ಲ ಮಹಿಳೆಯರಿಗೆ ಒಂದು ಜೀವನದಲ್ಲಿ ಮುಂದೆ ಸಾಗೋಕ್ಕೆ ಧೈರ್ಯ ಸಿಗಲಿ. ಇಲ್ಲ ನಮ್ಮ ಒಂದು ಜನಗಳು ನಮ್ಮ ಬೆಂಬಲಕ್ಕಿದ್ದು ಒಂದು ನ್ಯಾಯ ಸಿಕ್ಕಿ ಎಲ್ಲದಕ್ಕೂ ಒಳ್ಳೇದಾಗುತ್ತೆ ಅನ್ನೋ ಒಂದು ದಾರಿಯಲ್ಲಿ ಮುಂದೆ ಸಾಗೋಣ. ಮತ್ತು ಇದೊಂದೇ ಪ್ರಕರಣ ಅಂತಲ್ಲ, ಯಾವುದಾದ್ರು ಪ್ರಕರಣಗಳು ನಡೀತಿದೆ ಎಲ್ಲದಕ್ಕೂ ನ್ಯಾಯ ಸಿಕ್ಕಿ ಈ ಒಂದು ಪ್ರಪಂಚದಲ್ಲಿ ಏನು ವುಮೆನ್ಸ್ ಡೇ ನಾವು ಇವತ್ತು ಸೆಲೆಬ್ರೇಟ್ ಮಾಡ್ತಾ ಇದ್ರಿ, ಅದಕ್ಕಿಂತ ಒಂದು ಮೋರ್ ಮೀನಿಂಗ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ಸೊ ಅಷ್ಟೇ ಹೇಳೋದು, ನಿಮ್ಗೆ ಏನಾದರೂ ಸಪೋರ್ಟ್ ಮಾಡಬೇಕು ಅನ್ನೋದಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ, ಇಲ್ಲದಿದ್ದರೆ ದಯವಿಟ್ಟು ಸುಮ್ಮನೆ ಇರಿ ಅಂತ ಹೇಳ್ತಾ ಇವತ್ತು ಮುಗಿಸ್ತಾ ಇದ್ದೀನಿ. Thank you all.